ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 96. ಮಂಗಳ ಅಂದರೆ ನೀನೇ ಅಲ್ವಾ ಎಂದು ಒಂದು ಹುಡುಗಿ ಬಂದು ಮಂಗಳ ಬಳಿ ಕೇಳಿದರೆ ಧೃತಿಗಾಗಿ ಕಾಯುತ್ತಾ ಕುಳಿತಿದ್ದವಳು ಹೌದು ಎಂದಿದ್ದಳು. ನಿನ್ನನ್ನು ಧ್ರುವ ಕರೆಯುತ್ತಿದ್ದಾನೆ, ಗೇಟಿನ ಹೊರಗೆ ಕಾರಿನಲ್ಲಿ ಕಾಯುತ್ತಿದ್ದಾನೆ ಎಂದಿದ್ದಳು. ಅವಳ ಮಾತಿಗೆ ಧ್ರುವ ಬಂದಿದ್ದಾನಾ ಎಂದು ಮೇಲೆದ್ದು ನಿಂತಳು. ಹೌದು ಎಂದು ಆ ಹುಡುಗಿ ಹೇಳುತ್ತಿದ್ದ ಹಾಗೆ ಮರು ಯೋಚಿಸದೆ ಹೊರ ನಡೆದಳು. ಧ್ರುವ ಇಲ್ಲಿ ಯಾಕೆ ಬರುತ್ತಾನೆ? ಅವನು ಮನೆಯಲ್ಲಿ ಇದ್ದಾನೆ. ಹಾಗೆ ಬರುವುದಿದ್ದರೆ ಕಾಲ್ ಮಾಡಿ ಬರುತ್ತಿದ್ದನು ಎನ್ನುವ ವಿಚಾರ ಅವಳ ತಲೆಗೆ ಹೋಗಲೇ ಇಲ್ಲ. ಗೇಟಿನಿಂದ ಹೊರಗೆ ಬಂದು ನೋಡಿದರೆ ಧ್ರುವನ ಕಾರು ಅಲ್ಲಿರಲಿಲ್ಲ. ಅಲ್ಲಿಂದ ಸ್ವಲ್ಪ ಮುಂದೆ ನಿಂತಿದ್ದು ಓಮಿನಿ ಕಾರು ಒಂದೇ. ಅದರಲ್ಲೇ ಇರಬೇಕು ಎಂದು ಯೋಚಿಸಿ ಕಾರಿನ ಬಳಿ ಹೋಗುತ್ತಿದ್ದ ಹಾಗೆ ದಾಂಡಿಗರು ಅವಳನ್ನು ಕಾರಿನ ಒಳಗೆ ಎಳೆದುಕೊಂಡು ಅವಳ ಕೈಯಲ್ಲಿದ್ದ ಚಿಕ್ಕ ಮೊಬೈಲ್ ಕಸಿದುಕೊಂಡು ಸ್ವಿಚ್ ಆಫ್ ಮಾಡಿದ್ದರು. ಅವಳು ಕೂಗಲು ಅವಕಾಶ ಕೊಡದೆ ಅವಳ ಬಾಯಿಯನ್ನು ಭದ್ರವಾಗಿ ಮುಚ್ಚಿ ಹಿಡಿದರು. ಅವರಿಂದ ಬಿಡಿಸಿಕೊಳ್ಳಲು ಹರಸಾಹಸ ಮಾಡಿದರೂ ಆಗಲಿಲ್ಲ. ಆ ದಾಂಡಿಗರು ಮೊದಲೇ ಸಿದ್ಧ ಮಾಡಿಕೊಂಡಿದ್ದಂತಹ ಡ್ರಗ್ಸ್ ಅನ್ನು ಅವಳ ದೇಹಕ್ಕೆ ಇಂಜೆಕ್ಟ್ ಮಾಡಿದ್ದರು. ಅವರು ಡ್ರಗ್ಸ್ ಇಂಜೆಕ್ಟ್ ಮಾಡುತ್ತಿದ್ದ ಹಾಗೆ 5 ನಿಮಿಷಕ್ಕೆ ಮಂಗಳ ಪ್ರಜ್ಞೆ ಕಳೆದುಕೊಂಡಿದ್ದಳು. ನಿಧಾನವಾಗಿ ಕಣ್ಣು ತೆರೆದವಳಿಗೆ ಕಣ್ಣು ಬಿಡಲು ಆಗದಷ್ಟು ತಲೆನೋವು ಬಾಧಿಸತೊಡಗಿತು. ನಿಧಾನವಾಗಿ ತಲೆ ಹಿಡಿದು ಕಣ್ಣು ಬಿಟ್ಟವಳಿಗೆ ತಾನು ಎಲ್ಲಿದ್ದೀನಿ ಎನ್ನುವ ಅರಿವಾಗಲಿಲ್ಲ. ದೇಹವೆಲ್ಲ ಭಾರ ಎನಿಸಿತು. ಅದು ಡ್ರಗ್ಸ್ ಪ್ರಭಾವ ಎಂದು ಅವಳಿಗೂ ಅರಿವಾಗಿತ್ತು. ಯಾವುದೋ ಈಗ ಕಟ್ಟುತ್ತಿರುವ ಬಿಲ್ಡಿಂಗ್ ಅದು. ಇನ್ನೂ ಕೆಲಸ ನಡೆಯುತ್ತಿದೆ. ಕಟ್ಟಡ ಕಟ್ಟಲು ಬೇಕಾದಂತಹ ಸಾಮಗ್ರಿಗಳು ಅಲ್ಲಲ್ಲಿ ಬಿದ್ದಿವೆ. ಸಣ್ಣ ಜಲ್ಲಿ, ಮರಳು, ಸಿಮೆಂಟು ಮೂಟೆಗಳು ಕೂಡ ಅಲ್ಲಲ್ಲಿ ಇದ್ದವು. ಮಲಗಿ ಎಲ್ಲವನ್ನೂ ಕಣ್ಣಾಡಿಸಿ ನೋಡಿದಳು. ಏಳಲು ಆಗದೆ ಪ್ರಯಾಸದಲ್ಲಿ ಎದ್ದು ಕುಳಿತುಕೊಳ್ಳಲು ನೋಡಿದರೆ ಅವಳಿಂದ ಸಾಧ್ಯವಾಗಲಿಲ್ಲ. ಅದಾಗಲೇ ಎರಡು ಕೈಯನ್ನು ಹಿಂದಕ್ಕೆ ಕಟ್ಟಿ ಅವಳ ಎರಡೂ ಕಾಲನ್ನು ಹಗ್ಗದಿಂದ ಬಿಗಿಯಾಗಿ ಕಟ್ಟಿದ್ದರು. ಅದನ್ನು ನೋಡಿದವಳ ಕಣ್ಣಿನಿಂದ ನೀರು ಜಲಧಾರೆಯಾಗಿ ಹರಿದಿದ್ದವು. ಆಗಲೇ ಸುಸ್ತು ಅವಳನ್ನು ದೇಹವನ್ನು ಆವರಿಸಿತು. ಒಮ್ಮೊಮ್ಮೆ ತಲೆ ಸುತ್ತಿಗೆ ಇಡೀ ಬಿಲ್ಡಿಂಗ್ ಸುತ್ತುವ ಹಾಗೆ ಆಗುತ್ತಿತ್ತು. ಇನ್ನೊಮ್ಮೆ ತನ್ನನ್ನು ಅಪಹರಿಸಿದ್ದು ನೆನಪಾಗಿ ಭಯದಲ್ಲಿ ತನ್ನನ್ನು ನೋಡಿಕೊಂಡವಳು ನೆಮ್ಮದಿಯ ಉಸಿರು ದಬ್ಬಿದ್ದಳು. ತನ್ನನ್ನು ಯಾರು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾರೆ ಎಂದು ಯೋಚಿಸಿದವಳಿಗೆ ಉತ್ತರ ಮಾತ್ರ ಸಿಗಲಿಲ್ಲ.
ತನ್ನ ಕಣ್ಣಿಗೆ ಯಾರೂ ಕಾಣದಿರುವುದನ್ನು ನೋಡಿ ಪ್ರಯಾಸದಲ್ಲಿಯೇ ಎದ್ದು ಕುಳಿತವಳು, ಯಾರಿದ್ದೀರಾ ಇಲ್ಲಿ? ನನ್ನನ್ನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀರಾ ಎಂದು ಗಂಟಲು ಬಿರಿಯುವ ಹಾಗೆ ಕೂಗಿದಳು. ಅವಳ ಕೂಗು ಕೇಳಿ ಅಲ್ಲಿಯೇ ಇದ್ದಂತಹ ಮೆಟ್ಟಿಲುಗಳನ್ನು ಏರಿ ಬಂದ ಇಬ್ಬರು ದಾಂಡಿಗರು, ನೀನು ಎಷ್ಟು ಕೂಗಿದರೂ ಇಲ್ಲಿ ನಿನ್ನನ್ನು ಕಾಪಾಡಲು ಯಾರೂ ಬರುವುದಿಲ್ಲ. ನಮ್ಮ ಬಾಸ್ ಬರುವವರೆಗೂ ಬಾಯಿ ಮುಚ್ಚಿ ಒಂದು ಮೂಲೆಯಲ್ಲಿ ಕುಳಿತುಕೋ ಎಂದು ಗದರಿದನು. ಆ ಇಬ್ಬರು ದಾಂಡಿಗರನ್ನು ನೋಡಿ ಹೆದರಿದವಳು ತನ್ನ ಮನದ ಭಯವನ್ನು ತೋರುಗೊಡದೆ, ಯಾವನೋ ನಿನ್ ಬಾಸು? ನನ್ನನ್ನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀರಾ? ಮರ್ಯಾದೆಯಿಂದ ನನ್ನ ಹೋಗಲು ಬಿಟ್ಟರೆ ಸರಿ, ಇಲ್ಲದಿದ್ದರೆ ನನ್ನ ಅಣ್ಣ ನಿಮ್ಮ ಜೀವ ಸಹಿತ ಉಳಿಸುವುದಿಲ್ಲ ಇದ್ದ ಧೈರ್ಯವನ್ನೆಲ್ಲ ಒಟ್ಟುಗೂಡಿಸಿ ಹೇಳಿದಳು. ಅವಳ ಅಣ್ಣನ ಮೇಲೆ ಅದೆಷ್ಟು ನಂಬಿಕೆ ಅವಳಿಗೆ. ಅವಳ ಮಾತು ಕೇಳಿದ ದಾಂಡಿಗರು, ಇಲ್ಲಿಗೆ ನಿಮ್ಮ ಅಣ್ಣ ಅಲ್ಲ, ಆ ಬ್ರಹ್ಮ ಕೂಡ ಬರಲು ಆಗುವುದಿಲ್ಲ ಎಂದು ಹೇಳಿ ನಗುತ್ತಿದ್ದರು. ಅವರ ಮಾತು ಕೇಳಿ ಹೆದರಿ ಹೋದಳು. ನೋಡಿ, ನಾನು ನಿಮ್ಮ ತಂಗಿ ಎಂದು ತಿಳಿದು ಬಿಟ್ಟು ಬಿಡಿ, ನಾನು ಮನೆಗೆ ಹೋಗಬೇಕು ಎಂದು ಅಳುತ್ತಲೇ ಹೇಳಿದಳು. ಅವಳ ಮಾತಿಗೆ ಕೋಪಗೊಂಡ ಒಬ್ಬ ದಾಂಡಿಗ ಒಡನೆ ಅವಳ ಮುಡಿಗೆ ಕೈ ಹಾಕಿ, ಅಕ್ಕ ತಂಗಿ ತಾಯಿ ಅಂತ ಸೆಂಟಿಮೆಂಟ್ ಡೈಲಾಗ್ ಹೊಡೆಯಬೇಡ, ನಿನ್ನ ಕಣ್ಣೀರಿಗೆ ಕರಗುವವರು ಯಾರೂ ಇಲ್ಲ, ಈಗ ಬಾಯಿ ಮುಚ್ಚಿಕೊಂಡು ಕೂತ್ಕೋ ಎಂದಿದ್ದನು. ಅವನ ಅಬ್ಬರಕ್ಕೆ ಹೆದರಿ ಹೋದಳು. ಅಲ್ಲಿರುವವರು ಮನುಷ್ಯರಲ್ಲ, ರಾಕ್ಷಸರು. ಅವರಿಗೆ ಸಂಬಂಧಗಳ ಬೆಲೆ ಗೊತ್ತಿಲ್ಲ, ಹೃದಯವೇ ಇಲ್ಲದ ಕ್ರೂರರು ಎಂದು ತಿಳಿದು ಹೋಗಿತ್ತು ಅವಳಿಗೆ. ಅಷ್ಟರಲ್ಲಿ ಇನ್ನೊಬ್ಬ ದಾಂಡಿಗ ಮೇಲೆ ಓಡಿ ಬಂದವನು ಬಾಸ್ ಬರ್ತಿದ್ದಾರೆ ಎಂದು ಹೇಳುತ್ತಿದ್ದ ಹಾಗೆ ಹಿಡಿದಿದ್ದ ಅವಳ ಮುಡಿಯನ್ನು ಬಿಟ್ಟು ಹಿಂದೆ ಸರಿದು ನಿಂತನು. ಏನ್ರೋ, ಏನ್ ಹೇಳ್ತಿದ್ದಾಳೆ ನನ್ನ ಅರ್ಗಿಣಿ ಎಂದು ಹೇಳುತ್ತಲೇ ಬಂದವನನ್ನು ನೋಡಿ ನಂದಿ ಎಂದು ಉಸುರಿದಳು. ಅವಳ ಬಳಿಗೆ ಬಂದವನು, ಜಾಸ್ತಿ ಹಾರಾಡಬೇಡ, ಇವತ್ತು ನನ್ನಿಂದ ತಪ್ಪಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದನು. ತೂ ಪಾಪಿ, ಪೊಲೀಸ್ನವರಿಂದ ತಲೆಮರೆಸಿಕೊಂಡು ಏಡಿಯ ಹಾಗೆ ಈಗ ನನ್ನ ಕಿಡ್ನಾಪ್ ಮಾಡಿಸಿದ್ದೀಯಾ? ಆದಿಯಣ್ಣನಿಗೆ ತಿಳಿದರೆ ನೀನು ಜೀವಸಹಿತ ಉಳಿಯುವುದಿಲ್ಲ. ಪೊಲೀಸರಿಗೆ ಸರೆಂಡರ್ ಆಗಿ ಜೀವ ಉಳಿಸಿಕೊಳ್ಳುತ್ತೀಯಾ ಇಲ್ಲ ಇಲ್ಲಿಯೇ ಹೆಣವಾಗುತ್ತೀಯಾ, ನೀನೇ ಯೋಚಿಸು. ದೇಹದಲ್ಲಿ ಆಯಾಸವಿದ್ದರೂ ಮನದಲ್ಲಿ ಭಯ ಇದ್ದರೂ ಅದೆಷ್ಟು ಗಟ್ಟಿತನದ ಮಾತು ಅವಳದು. ಹಳ್ಳಿಯವಳು, ಮುಗ್ಧೆ ಎಂದು ತಿಳಿದರೆ ಎಷ್ಟೇ ಮಾತನಾಡುತ್ತೀಯಾ ಎಂದು ಒಡನೆ ಅವಳ ಕೆನ್ನೆಗೆ ಹೊಡೆದಿದ್ದನು. ಆ ACP ಹಾಗೂ ಧ್ರುವ ಇಬ್ಬರ ಸಪೋರ್ಟ್ ಇದೆ ಅಂತ ತುಂಬಾ ಮೆರೆಯುತ್ತಿದ್ದೆ ಅಲ್ವಾ? ಇನ್ನೊಂದು ಸ್ವಲ್ಪ ಹೊತ್ತಿಗೆ ನಿನ್ನ ದೇಹದಲ್ಲಿರುವ ಕೊಬ್ಬನ್ನೆಲ್ಲ ಇಳಿಸುತ್ತೇನೆ ಎಂದು ಕೋಪದಲ್ಲಿ ಹೇಳಿದವನ ಮಾತುಗಳನ್ನು ಕೇಳಿ ನಡುಗಿ ಹೋದಳು. ಪ್ಲೀಸ್ ನಂದಿ, ನನ್ನನ್ನು ಯಾಕೆ ಇಲ್ಲಿಗೆ ಕರೆದುಕೊಂಡು ಬಂದಿದ್ದೀಯಾ? ನಾನೇನು ಮಾಡಿದ್ದೇನೆ? ಬಿಟ್ಟು ಬಿಡು ನನ್ನ ಎಂದು ಅಳುತ್ತಲೇ ವಿನಂತಿಸಿದಳು. ಏನಂತೆ, ಬಿಡ್ಬೇಕಾ? ಬಿಡ್ತೀನಿ ಕಣೆ, ನನ್ನ ಆಸೆ ತೀರಿದ ಮೇಲೆ ಖಂಡಿತ ಬಿಡ್ತೀನಿ. ಆ ಧೃತಿ ನಿನ್ನ ಕ್ಲೋಸ್ ಫ್ರೆಂಡ್ ಅಲ್ವಾ? ಅವತ್ತು ಇಡೀ ಕಾಲೇಜಿನವರ ಮುಂದೆ ನನ್ನ ಕಪಾಳಕ್ಕೆ ಹೊಡೆದು ಎಲ್ಲರೆದುರಿಗೂ ಅವಮಾನ ಮಾಡಿದಳು. ಅದನ್ನು ನಾನು ಮರೆತಿದ್ದೀನಿ ಎಂದು ತಿಳಿದಿದ್ದೀಯಾ? ಇನ್ನೂ ಆ ಧ್ರುವ, ಅದೇ ನಿನ್ನ ಲವ್ವರ್, ನಿನಗೋಸ್ಕರ ಅವತ್ತು ನನ್ನ ಕೆನ್ನೆಗೆ ಹೊಡೆದ. ಅವರಿಬ್ಬರೂ ನಿನ್ನ ಎರಡು ಕಣ್ಗಳಲ್ವಾ? ಅದರಲ್ಲೂ ಆ ಧೃತಿ ನಮ್ಮ ಹೋಟೆಲ್ಗೆ ಬಂದು ನಮ್ಮ ವಿರುದ್ಧ ಸಾಕ್ಷಿ ಕಲೆ ಹಾಕಿ ನನ್ನ ತಂದೆ ಜೈಲಿಗೆ ಹೋಗುವ ಹಾಗೆ ಮಾಡಿದ್ದಾಳೆ. ಅವಳನ್ನು ಸುಮ್ಮನೆ ಬಿಡ್ತೀನಾ? ಅವರಿಬ್ಬರಿಗೂ ನೀನೆಂದರೆ ಜೀವ. ಆ ಜೀವಕ್ಕೆ ನೋವು ನೀಡಿದರೆ ಅವರ ಜೀವ ವಿಲವಿಲ ಎಂದು ಒದ್ದಾಡುತ್ತದೆ. ಅವರಿಬ್ಬರ ಒದ್ದಾಟ ನೋಡಿ ನಾನು ಖುಷಿ ಪಡ್ತೀನಿ. ಅವರು ಸಾಯುವವರೆಗೂ ನಿನ್ನನ್ನು ನೋಡಿ ಅವರು ಕೂಡ ನರಕ ಅನುಭವಿಸಬೇಕು. ಅವರಿಬ್ಬರ ಒದ್ದಾಟ ನೋಡಿ ನಾನು ಖುಷಿ ಪಡ್ತೀನಿ ಎಂದರೆ, ನಂದಿ ನನ್ನನ್ನು ಬಿಟ್ಟು ಬಿಡು ಎಂದು ಅದೆಷ್ಟು ಬೇಡಿದಳು ಅವಳು. ಅವಳ ಮಾತನ್ನು ಕಿವಿಗೆ ಹಾಕಿಕೊಳ್ಳದವನು, ಎಷ್ಟೋ ಹೆಣ್ಣನ್ನು ನೋಡಿದ್ದೇನೆ, ಆದರೆ ನಿನ್ನಂಥ ಹಳ್ಳಿ ಹುಡುಗಿ ನೋಡಿಲ್ಲ. ಅವತ್ತು ನಿನ್ನನ್ನು ಪಬ್ಬಿಗೆ ಇದೇ ವಿಷಯಕ್ಕೆ ಬರುವ ಹಾಗೆ ಮಾಡಿದ್ದೆ. ಅವತ್ತು ನೀನು ನನ್ನ ಕೈಗೆ ಸಿಕ್ಕಿದ್ದಿದ್ದರೆ ಎಂದು ಅವಳ ಮುಖದ ಬಳಿ ಮುಖ ತಂದು ಉಸಿರು ಎಳೆದು ಹೇಳಿದವನು, ಆದರೆ ಅಲ್ಲಿಗೆ ಆ ACP ಬಂದು ನಮ್ಮ ಪ್ಲಾನ್ ಎಲ್ಲ ಹಾಳು ಮಾಡಿದ. ಇವತ್ತು ನಮ್ಮ ಪ್ಲಾನ್ ಹಾಳು ಮಾಡಲು ಯಾರೂ ಬರುವುದಿಲ್ಲ ನೋಡು, 5 ನಿಮಿಷ ಹೀಗೆ ಹೋಗಿ ಹಾಗೆ ಬರ್ತೀನಿ ಎಂದವನು ಅಲ್ಲಿಂದ ಸರಿದು ಹೋಗಿದ್ದನು. ನಂದಿ ಆ ಕಡೆ ಹೋಗುತ್ತಿದ್ದ ಹಾಗೆ ಆ ದಾಂಡಿಗರು ಕೂಡ ಮೆಟ್ಟಿಲಿಳಿದು ಹೋಗಿದ್ದರು. ಅವರೆಲ್ಲರೂ ಹೋಗುತ್ತಿದ್ದ ಹಾಗೆ ಮತ್ತೆ ಅದೇ ನೆಲದ ಮೇಲೆ ಮಲಗಿದ್ದವಳು ಅದೆಷ್ಟು ಅತ್ತಳೋ ಅವಳಿಗೆ ಗೊತ್ತು. ತುಂಬಾ ಸಮಯದವರೆಗೂ ಅತ್ತವಳು ಹೀಗೆ ಇದ್ದರೆ ಆಗುವುದಿಲ್ಲ ಎಂದು ಯೋಚಿಸಿ ಮತ್ತೆ ಎದ್ದು ಕುಳಿತಳು. ಹಿಂದಕ್ಕೆ ಕೈ ಕಟ್ಟಿದ್ದರಿಂದ ಎರಡೂ ಕೈಗಳು ಅಸಾಧ್ಯ ನೋವು ನೀಡುತ್ತಿದ್ದವು. ಆ ಕಟ್ಟಡವನ್ನು ಸುತ್ತಲೂ ಒಮ್ಮೆ ನೋಡಿದವಳು, ಈಗ ಅವಳು ಇದ್ದಿದ್ದು ಮೂರನೇ ಮಹಡಿಯಲ್ಲಿ. ಅವಳು ಈಗ ತಪ್ಪಿಸಿಕೊಂಡು ಹೋಗಬೇಕು ಎಂದರೆ ಮೆಟ್ಟಿಲುಗಳ ಮೂಲಕವೇ ಹೋಗಬೇಕು. ಅಲ್ಲಿ ಆ ದಾಂಡಿಗರು ಕುಳಿತಿದ್ದಾರೆ. ಏನು ಮಾಡುವುದು ಎಂದೇ ತಿಳಿಯಲಿಲ್ಲ. ಅವನ ಪಕ್ಕದಲ್ಲಿಯೇ ಅವಳ ಬ್ಯಾಗ್ ಕೂಡ ಬಿದ್ದಿತ್ತು. ಆ ದಾಂಡಿಗರು ಮೊಬೈಲ್ ಸ್ವಿಚ್ ಆಫ್ ಮಾಡಿ ಬ್ಯಾಗಿನೊಳಗೆ ಹಾಕಿದ್ದನ್ನು ನೆನೆದವಳು ಹೇಗಾದರೂ ಮಾಡಿ ಮೊಬೈಲ್ ತೆಗೆದುಕೊಳ್ಳಬೇಕು ಎಂದು ತನ್ನ ಕೈ ಬಿಡಿಸಿಕೊಳ್ಳಲು ತುಂಬಾ ಪ್ರಯತ್ನಪಟ್ಟಳು. ಗಟ್ಟಿಯಾಗಿ ಕಟ್ಟಿದ್ದ ಹಗ್ಗದ ಹಿಡಿತದಿಂದ ಬಿಡಿಸಿಕೊಳ್ಳಲು ಹರಸಾಹಸ ಮಾಡಿದವಳಿಗೆ ಎರಡು ಕೈ ಉರಿ ಬಂದಿತ್ತು. ಆದರೂ ಬಿಡದವಳು ಕೊನೆಗೂ ಕೈ ಬಿಡಿಸಿಕೊಳ್ಳುವಲ್ಲಿ ಸಫಲಳಾಗಿದ್ದಳು. ಒಂದೆಡೆ ಆ ದಾಂಡಿಗರು ಅಥವಾ ನಂದಿ ಬಂದರೆ ಏನು ಮಾಡುವುದು ಎನ್ನುವ ಭಯ. ತನ್ನ ಬ್ಯಾಗಿನಲ್ಲಿ ತಡಕಾಡಿ ತನ್ನ ಚಿಕ್ಕ ಮೊಬೈಲ್ ತೆಗೆದುಕೊಂಡವಳು ಸ್ವಿಚ್ ಆಫ್ ಆಗಿದ್ದ ಮೊಬೈಲ್ ನಡುಗುವ ಕೈಗಳಿಂದಲೇ ಆನ್ ಮಾಡಿ ಒಡನೆ ಆದಿಗೆ ಕರೆ ಮಾಡಿದಳು. ಧೃತಿ ಹೇಳಿದ ಮಾತು ಕೇಳಿದ ಆದಿಗೂ ಕೂಡ ಈ ಕೆಲಸ ನಂದಿ ಮಾಡಿದ್ದಾನೆ ಎಂದು ತಿಳಿದು ಹೋಗಿತ್ತು. ಅವನ ನಂಬರ್ ಟ್ರೇಸ್ ಮಾಡಲು ಅವನು ಪೊಲೀಸ್ನವರಿಂದ ತಪ್ಪಿಸಿಕೊಂಡ ದಿನವೇ ಅವನ ಫೋನ್ ಸ್ವಿಚ್ ಆಫ್ ಆಗಿತ್ತು. ಅದಾಗಲೇ ಪೊಲೀಸ್ನವರಿಗೆ ಕರೆ ಮಾಡಿ ನಂದಿಯೇ ಈ ಕೆಲಸ ಮಾಡಿರುವುದು, ಆದಷ್ಟು ಬೇಗ ಮಂಗಳ ಸೇಫ್ ಆಗಿ ಸಿಗಬೇಕು ಎಂದು ಎಲ್ಲರಿಗೂ ಎಚ್ಚರಿಕೆ ಕೂಡ ನೀಡಿದ್ದನು. ಮಂಗಳ ಕರೆ ಮಾಡಿದ್ದನ್ನು ನೋಡಿ ಖುಷಿಯಲ್ಲಿ ಒಂದೇ ರಿಂಗಿಗೆ ತಕ್ಷಣಕ್ಕೆ ಕರೆ ಸ್ವೀಕರಿಸಿ, ಹಲೋ ಮಂಗಳ, ಎಲ್ಲಿದ್ದೀಯಾ ಎಂದಿದ್ದನು. ಅವನ ಮಾತು ಕೇಳಿ ಧೃತಿ, ದತ್ತಾತ್ರೇಯ, ಧ್ರುವ ಎಲ್ಲರೂ ಅವನ ಬಳಿಗೆ ಬಂದು ನಿಂತರು. ಅಣ್ಣ ಎಂದು ಮಾತನಾಡಿದವಳಿಗೆ ಬಾಯಿಂದ ಸ್ವರವೇ ಹೊರಡದಂತಾಗಿತ್ತು. ಹಲೋ ಮಂಗಳ, ಮಾತಾಡು, ನಾನು ಮಾತನಾಡುತ್ತಿರುವುದು ಕೇಳಿಸುತ್ತಿದೆಯಾ ಎಂದನು ಮತ್ತೊಮ್ಮೆ. ಅಣ್ಣ, ಆ ನಂದಿ ನನ್ನನ್ನು ಕಿಡ್ನಾಪ್ ಮಾಡಿದ್ದಾನೆ, ಏನೇನೋ ಹೇಳುತ್ತಿದ್ದಾನೆ, ನನಗೆ ತುಂಬಾ ಭಯವಾಗುತ್ತಿದೆ, ಬೇಗ ಬನ್ನಿ ಎಂದು ಅಳುತ್ತಲೇ ಹೇಳಿದಳು. ಮಂಗಳ, ಹೆದರಬೇಡ, ನೀನು ಎಲ್ಲಿದ್ದೀಯಾ ಹೇಳು, ನಾವು ಈಗಲೇ ಅಲ್ಲಿಗೆ ಬರುತ್ತೇವೆ ಎಂದು ಆದಿ ಕೂಡ ಆತಂಕದಲ್ಲಿಯೇ ಹೇಳಿದನು. ಅಣ್ಣ, ಎಲ್ಲಿದ್ದೀನಿ ಎಂದು ತಿಳಿಯುತ್ತಿಲ್ಲ, ಇದು ಯಾವುದೋ ಕನ್ಸ್ಟ್ರಕ್ಷನ್ ನಡೆಯುತ್ತಿರುವ ಬಿಲ್ಡಿಂಗ್ ಎಂದಳು. ಮಂಗಳ, ಬಿಲ್ಡಿಂಗ್ ಸುತ್ತ ಏನು ಕಾಣುತ್ತಿದೆ ಅದನ್ನಾದರೂ ಹೇಳು ಎಂದರೆ, ಏನೂ ಕಾಣುತ್ತಿಲ್ಲ ಅಣ್ಣ, ಸುತ್ತಲೂ ಬರೀ ಖಾಲಿ ಜಾಗ ಇದೆ, ನನಗೆ ತುಂಬಾ ಭಯ ಆಗ್ತಿದೆ, ಬೇಗ ಬನ್ನಿ ಎಂದು ಹೇಳುವಾಗಲೇ ಮೆಟ್ಟಿಲತ್ತಿ ಯಾರೋ ಬರುವ ಸದ್ದಾದಾಗ ಒಡನೆಯೇ ಮೊಬೈಲ್ ಸ್ವಿಚ್ ಆಫ್ ಮಾಡಿ ಮತ್ತೆ ಬ್ಯಾಗಿನೊಳಗೆ ಹಾಕಿದಳು. ಆದಿ, ಮಂಗಳ ಎಲ್ಲಿದ್ದಾಳಂತೆ ಎಂದು ದತ್ತಾತ್ರೇಯ ಅವರು ಕೇಳಿದರೆ, ಗೊತ್ತಿಲ್ಲ ಮಾವ, ಯಾವುದೋ ಕನ್ಸ್ಟ್ರಕ್ಷನ್ ನಡೆಯುತ್ತಿರುವ ಬಿಲ್ಡಿಂಗ್ ಎಂದು ಹೇಳುತ್ತಿದ್ದಾಳೆ, ಆಗಲೇ ಫೋನ್ ಸ್ವಿಚ್ ಆಫ್ ಆಯಿತು ಎಂದು ಆದಿಯ ಮಾತಿಗೆ ಅಲ್ಲಿಯೇ ಇದ್ದ ಧ್ರುವ, ಸರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗ್ ಎಂದರೆ ನಂದಿ ತಂದೆ ಬೆಂಗಳೂರು ಮೈಸೂರಿನ ಹೈವೇಯಲ್ಲಿ 10 ಎಕರೆ ಜಮೀನಿನಲ್ಲಿ ಇನ್ನೊಂದು ಬ್ರಾಂಚ್ ದೊಡ್ಡ ರೆಸ್ಟೋರೆಂಟ್ ಕಟ್ಟುತ್ತಿದ್ದಾರೆ, ಮಂಗಳ ಖಂಡಿತ ಅಲ್ಲಿಯೇ ಇರುತ್ತಾಳೆ ಎನ್ನುತ್ತಿದ್ದ ಹಾಗೆ, ಎಸ್ ಧ್ರುವ, ನಿನ್ನ ಗೆಸ್ ಸರಿಯಾಗಿರುತ್ತದೆ ಎಂದವನು ಇನ್ನೊಮ್ಮೆ ಮಂಗಳ ಫೋನ್ ಟ್ರೇಸ್ ಮಾಡಲು ಹೇಳಿ ಪೊಲೀಸ್ ಫೋರ್ಸ್ ಅಲ್ಲಿಗೆ ಬರಲು ಹೇಳಿದವನು ಧ್ರುವನನ್ನು ಕರೆದುಕೊಂಡು ಮನೆಯಿಂದ ಹೊರಡಬೇಕಾದರೆ ಬೇಡ ಎಂದರೂ ಹಠ ಹಿಡಿದ ಧೃತಿ ಕೂಡ ಅವರ ಜೊತೆ ಹೊರಟಿದ್ದಳು. ಅಲ್ಲಿಗೆ ಬಂದವನು ನಂದಿ. ಅವನನ್ನು ನೋಡಿ ಆಗಲೇ ಅವನು ಹೇಳಿದ ಮಾತುಗಳನ್ನು ಕೇಳಿ ನಡುಗಿ ಹೋದಳು. ಅವಳ ಕೈ ಬಿಡಿಸಿಕೊಂಡಿರುವುದನ್ನು ನೋಡಿ, ಪರವಾಗಿಲ್ಲ, ನನ್ನ ಗಿಣಿಮರಿ ತುಂಬಾ ಫಾಸ್ಟ್ ಇದೆ ಎಂದು ಅವಳ ಬಳಿಗೆ ಹೋದರೆ ಮಂಗಳ ಬೆದರಿದ ಹರಣಿಯಂತಾದಳು. ಅವನಿಂದ ತಪ್ಪಿಸಿಕೊಂಡು ಓಡಲು ಕಾಲು ಕಟ್ಟಿದ್ದರು. ಅವಳು ಕಾಲನ್ನು ಬಿಡಿಸಿಕೊಳ್ಳಲು ಪರದಾಡುವುದನ್ನು ನೋಡಿ, ಆಹಾ, ನಾನೇ ಹೆಲ್ಪ್ ಮಾಡುತ್ತೇನೆ ಎಂದು ಹೇಳಿ ಅವನೇ ಅವಳ ಕಾಲಿಗೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚಿದನು. ಎದ್ದು ನಿಂತವಳು, ಪ್ಲೀಸ್ ನಂದಿ, ನನ್ನನ್ನು ಬಿಟ್ಟು ಬಿಡು ಎಂದು ಕೈ ಮುಗಿದು ಬೇಡಿದಳು. ಈಗಾಗಲೇ ಅವನು ಹಸಿದ ವ್ಯಾಘ್ರನಂತಿದ್ದಾನೆ, ಕೈಗೆ ಸಿಕ್ಕ ಬೇಟೆಯನ್ನು ಬಿಡುತ್ತಾನೆಯೇ? ನಿನ್ನನ್ನು ಬಿಡುವುದಕ್ಕ ಇಷ್ಟು ದಿನ ಪ್ಲಾನ್ ಮಾಡಿ ಕಷ್ಟಪಟ್ಟು ನಿನ್ನನ್ನು ಕಿಡ್ನಾಪ್ ಮಾಡಿದ್ದು ಎಂದು ನಗುತ್ತಲೇ ಹೇಳಿದವನು ಅವಳ ಹೆಗಲಲ್ಲಿದ್ದ ದುಪ್ಪಟ್ಟ ಎಳೆದು ಹಾಕಿದನು. ಬೇಡ ನಂದಿ, ನನ್ನನ್ನು ಬಿಟ್ಟು ಬಿಡು ಎಂದು ಹೇಳುತ್ತಲೇ ಅವನಿಂದ ತಪ್ಪಿಸಿಕೊಂಡು ಅಲ್ಲಿಯೇ ಓಡಾಡಿದಳು. ಕೆಳಗೆ ಓಡಲು ಆ ದಾಂಡಿಗರು ಮೆಟ್ಟಿಲ ಬಳಿಯೇ ಇದ್ದರು. ಮೇಲೆ ಹೋಗಲು ಇನ್ನೂ ಮೆಟ್ಟಿಲುಗಳನ್ನು ಕಟ್ಟಿರಲಿಲ್ಲ. ಈಗಿನ ಅವಳ ಸ್ಥಿತಿ ಅವಳ ಶತ್ರುಗಳಿಗೂ ಬೇಡವಾಗಿತ್ತು. ಅದೆಷ್ಟು ಬಾರಿ ದೇವರನ್ನು ನೆನೆದಳೋ ಅವಳಿಗೇ ಗೊತ್ತು. ಈ ಪರಿಸ್ಥಿತಿಯಲ್ಲಿ ಭೂಮಿತಾಯಿ ತನ್ನನ್ನು ಬಾಯಿ ತೆರೆದು ನುಂಗಬಾರದಾ ಎನಿಸಿತು. ಅವಳ ರೋದನೆ ಆ ನಿರ್ಜೀವ ಗೋಡೆಗಳನ್ನೇ ಕರಗಿಸುವಂತಿತ್ತು. ಅವಳು ಅಸಹಾಯಕತೆಯಲ್ಲೇ ಒಂದು ಗಟ್ಟಿ ನಿರ್ಧಾರ ಮಾಡಿದವಳು ಗೋಡೆಗಳಿಗೆ ಕಿಟಕಿಗಳನ್ನು ಕೂರಿಸಲು ಜಾಗ ಬಿಟ್ಟಿದ್ದನ್ನು ನೋಡಿ ಅಲ್ಲಿಗೆ ಓಡಿ ಹೋಗಿ ನಿಂತವಳು, ನೋಡು ನಂದಿ, ನೀನೇನಾದರೂ ನನ್ನ ಹತ್ರ ಬಂದ್ರೆ ಇಲ್ಲಿಂದ ಕೆಳಗೆ ಹಾರುತ್ತೇನೆ ಎಂದು ಹೇಳಿದವಳ ಮಾತು ಕೇಳಿ, ಏನು ಎದುರಿಸ್ತಿದ್ದೀಯಾ? ಈ ನಿನ್ನ ಗೊಡ್ಡು ಬೆದರಿಕೆಗೆ ಹೆದರುವವನಲ್ಲ ಈ ನಂದಿ ಎಂದು ಹೇಳುತ್ತಲೇ ಅವಳ ಬಳಿಗೆ ಹೋಗಲು ಮುಂದಾದನು. ಅವನು ತನ್ನೆಡೆಗೆ ಬರುವುದನ್ನು ನೋಡಿ ಕ್ಷಣವೂ ಯೋಚಿಸದೆ ಆ ಜಾಗದಿಂದ ಹೊರಗೆ ಹಾರಿದಳು. ಅವಳು ಬಿದ್ದ ರಭಸಕ್ಕೆ ಅವಳ ತಲೆ ನೆಲಕ್ಕೆ ಬಡಿದಿತ್ತು. ಈಗ ಅವಳಿಗೆ ತನ್ನ ಪ್ರಾಣಕ್ಕಿಂತ ಮಾನವೇ ಹೆಚ್ಚಾಗಿತ್ತು. ಧನ್ಯವಾದಗಳು. ಮುಂದುವರಿಯುವುದು.